ನಮಸ್ಕಾರ ಸ್ನೇಹಿತರೆ, ನಾನು Jnana Sudha kannada ಚಾನಲ್ನ ಗೋಪಿನಾಥ್. ನಮ್ಮ ಇಂದಿನ ವಿಷಯ ಮಾರಿಕಣಿವೆ ಅಣೆಕಟ್ಟು. ಮಾರಿಕಣಿವೆ ಅಣೆಕಟ್ಟು ಎಂದರೆ ವಾಣಿವಿಲಾಸಸಾಗರ ಅಣೆಕಟ್ಟು. ಬೆಂಗಳೂರಿನಿಂದ ವಾಯುವ್ಯ ದಿಕ್ಕಿಗೆ ನೂರ ಎಂಬತ್ತು ಕಿಲೋಮೀಟರ್ ದೂರ, ಹಿರಿಯೂರಿನಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ, ಹೊಸದುರ್ಗದಿಂದ ಮೂವತ್ತೆರಡು ಕಿಲೋಮೀಟರ್ ದೂರ, ಚಿತ್ರದುರ್ಗದಿಂದ ಐವತ್ತೈದು ಕಿಲೋಮೀಟರ್ ದೂರದಲ್ಲಿ ಮಾರಿಕಣಿವೆ ಇದೆ. ಬೆಂಗಳೂರಿನಿಂದ ಬರುವವರು ಹಿರಿಯೂರಿನಿಂದ ಮಾರಿಕಣಿವೆಗೆ ಹೋಗುವುದೇ ಸೂಕ್ತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಹಾಗೂ ಆಲ್ ಬಟನ್ ಒತ್ತಿ ಚಂದಾದಾರರಾಗಿರಿ. ಇದರಿಂದಾಗಿ ನಮ್ಮೆಲ್ಲ ಸಂಚಿಕೆಗಳು ನೀವು ನೋಡಬಹುದು. ಬೆಂಗಳೂರಿನಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದಲೇ ಪ್ರತಿ ಕಾಲು ಗಂಟೆಗೆ ಒಂದರಂತೆ ಹಿರಿಯೂರಿಗೆ ಬಸ್ ಸೌಕರ್ಯವಿದೆ. ನಾವು ಬೆಳಿಗ್ಗೆ ಆರು ಮೂವತ್ತರ ಬಸ್ಸಿಗೆ ಹೊರಟು ಹತ್ತು ಗಂಟೆಗೆ ಹಿರಿಯೂರಿಗೆ ಬಂದೆವು. ಸ್ವಂತ ವಾಹನದಲ್ಲಿ ಬರುವವರು ಹಿರಿಯೂರು ಮಾರ್ಗವಾಗಿ ನೇರವಾಗಿ ಮಾರಿಕಣಿವೆಗೆ ಹೋಗಬಹುದು. ಬಸ್ಸಿನಲ್ಲಿ ಬರುವವರು ಯಾವುದಾದರೂ ಹೋಟೆಲ್ನಲ್ಲಿ ವಿಶ್ರಾಂತಿ ಪಡೆದುಕೊಂಡು ಬೆಳಗಿನ ತಿಂಡಿ ಕಾಫಿ ಮುಗಿಸಿಕೊಂಡು ಮಾರಿಕಣಿವೆಗೆ ಹೋಗಬಹುದು. ಸ್ನೇಹಿತರೆ, ಮಾರಿಕಣಿವೆಗೆ ಹೋಗುವುದಕ್ಕಾಗಿ ಹಿರಿಯೂರಿನ ಬಸ್ ನಿಲ್ದಾಣಕ್ಕೆ ಬಂದಾಗ ಸರ್ಕಾರಿ ಬಸ್ಸುಗಳು ಸಿಗಲಿಲ್ಲ. ಹಾಗಾಗಿ ನಾವು ಹೊಸದುರ್ಗಕ್ಕೆ ಹೋಗುವ ಖಾಸಗಿ ಬಸ್ನಲ್ಲಿ ಪ್ರಯಾಣಿಸಬೇಕಾಗಿ ಬಂದಿತು. ಹಿರಿಯೂರಿನಿಂದ ಮಾರಿಕಣಿವೆಗೆ ಹೋಗುವ ಕಮಾ ಕಮಾನು ಹತ್ತು ಕಿಲೋ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನಾವು ಬಸ್ಸಿನಲ್ಲಿ ಪ್ರಯಾಣಿಸುವಾಗಲೇ ಸುತ್ತಲ ಹಸಿರು ಪಸಿರ ಗುಡ್ಡಗಳು, ಆಹ್ಲಾದಕರವಾಗಿ ಬೀಸಿ ಬರುವ ತಂಗಾಳಿ, ಮಂದಮಾರುತ ಮನಸ್ಸಿಗೆ ಹಾಯೆನಿಸಿ ಕಣಿವೆಯ ಪ್ರಕೃತಿಯನ್ನು ಕುರಿತು ಮುನ್ಸೂಚನೆಯನ್ನು ನೀಡಿತೆಂದು ಹೇಳಬಹುದು. ನಾವು ಮಾರಿಕಣಿವೆಗೆ ಹೋಗುವ ಹಾದಿಯ ಕಮಾನಿನ ಬಳಿ ಇಳಿದು ಅಲ್ಲಿಂದ ಅಣೆಕಟ್ಟು ಇರುವ ಅರ್ಧದಿಂದ ಮುಕ್ಕಾಲು ಕಿಲೋಮೀಟರ್ ದಾರಿಯಲ್ಲಿ ನಡೆದು ಹೋಗಬೇಕಾಗಿತ್ತು. ನಾವು ಅಲ್ಲಿಯೇ ಇದ್ದ ಒಂದು ಆಟೋದಲ್ಲಿ ಅಣೆಕಟ್ಟಿನ ಮೇಲ್ಭಾಗಕ್ಕೆ ಹೋಗಿ ಅಲ್ಲಿಂದ ಮೆಟ್ಟಿಲುಗಳಿಂದ ಇಳಿಯಲು ಪ್ರಾರಂಭಿಸಿದೆವು. ಅಲ್ಲಿಂದ ವೇದಾವತಿ ನದಿಯ ವಿಹಂಗಮ ನೋಟವನ್ನು ಕಣ್ತುಂಬ ನೋಡಬಹುದು. ವೇದಾವತಿ ನದಿ ಬೇಸಿಗೆಯಲ್ಲಿ ಒಣಗಿ ಮಳೆಗಾಲದಲ್ಲಿ ತುಂಬಿ ಹರಿದು ಸಾಗರದಂತೆ ಕಾಣುತ್ತದೆ. ಇದು ಬಾಬಾ ಬುಡನಗಿರಿಯ ಗಂಗಾಮೂಲದಲ್ಲಿ ಹುಟ್ಟಿ ಕರ್ನಾಟಕದಿಂದ ಆಂಧ್ರ ಪ್ರದೇಶವನ್ನು ಹಗರಿ ಎಂಬ ಹೆಸರಿನಿಂದ ಪ್ರವೇಶಿಸಿ ಪುನಃ ಕರ್ನಾಟಕವನ್ನು ಪ್ರವೇಶಿಸಿ ಕಡೂರು, ಅರಸೀಕೆರೆ ತಾಲೂಕುಗಳ ಕಣಿವೆಯಲ್ಲಿ ಹರಿಯುತ್ತದೆ. ವೇದಾವತಿ ನದಿ ಕೇವಲ ಒಂದು ನದಿಯಲ್ಲ, ಎರಡು ನದಿಗಳ ಸಂಗಮ. ವೇದ ಮತ್ತು ಅವತಿಗಳ ಸಂಗಮವೇ ವೇದಾವತಿ. ವೇದಾ ನದಿಯು ಅಯ್ಯನ ಕೆರೆಯಲ್ಲಿ ಹುಟ್ಟಿದರೆ ಆವತಿಯು ಮದಗದ ಕೆರೆಯಲ್ಲಿ ಹುಟ್ಟುತ್ತದೆ. ಇವುಗಳ ಸಂಗಮವೇ ವೇದಾವತಿ.
ವೇದಾವತಿ ನದಿ ಪ್ರಾಂತವು ಅತ್ಯಂತ ಸುಂದರವಾದ ಪ್ರಾಕೃತಿಕ ಪರಿಸರದಲ್ಲಿದೆ. ಅದನ್ನು ನೋಡುತ್ತಿದ್ದರೆ ಮನಸ್ಸಿನ ದುಗುಡವೆಲ್ಲ ಕಳೆದು ಶಾಂತಿಯುಂಟಾಗುತ್ತದೆ. ಇಂತಹ ಪರಿಸರವನ್ನೇ ಕಂಡೇ ರಾಷ್ಟ್ರಕವಿ ಕುವೆಂಪುರವರು ತಿರೆಯ ಹೋರಾಟದಲ್ಲಿ ಬಗೆ ಕದಡಿ ಕಂಗೆಡಲು ನೇಹಿಗನೇ ಬಾ ಇಲ್ಲಿ ಶಾಂತಿಯುವುದು ಎಂದಿದ್ದಾರೆ. ಇಲ್ಲಿಂದ ನಾವು ಒಂದು ಹಿಂದೂ ಸಾರ್ಸನಿಕ್ ಶೈಲಿಯಲ್ಲಿ ಕಟ್ಟಿದ ಮಂಟಪವನ್ನು ಕಾಣಬಹುದು. ಇಲ್ಲಿಂದ ಅಣೆಕಟ್ಟಿನ ಸುಂದರವಾದ ನೋಟವನ್ನು ನೋಡಲು ಸಾಧ್ಯ. ಇಲ್ಲಿರುವ ಒಂದು ಶಿಲಾಲೇಖನದಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಹೆಸರಿದೆ. ಸ್ನೇಹಿತರೆ, ವೇದಾವತಿ ನದಿಯ ನೀರು ಅಣೆಕಟ್ಟನ್ನು ಕಟ್ಟುವುದಕ್ಕೆ ಮೊದಲು ವ್ಯರ್ಥವಾಗಿ ಹರಿದು ಹೋಗುತ್ತಿತ್ತು. ಈ ಭಾಗದ ಜನರಿಗೆ ಕೃಷಿಗಾಗಲಿ ಕುಡಿಯುವುದಕ್ಕಾಗಲಿ ಏನೇನೂ ಸೌಲಭ್ಯವಿರಲಿಲ್ಲ. ಜನರು ಕಡುಬಡತನಕ್ಕೆ ಸಿಕ್ಕಿ ತೊಳಲಾಡುತ್ತಿದ್ದರು. ಈ ಸಮಸ್ಯೆಗೆ ಏನಾದರೂ ಪರಿಹಾರವನ್ನು ಕಲ್ಪಿಸಬೇಕೆಂದು ಮೈಸೂರಿನ ಮಹಾರಾಜರು ಸಂಕಲ್ಪಿಸಿದರು. ಜಲಸಂಪತ್ತು ದೇಶದ ನಿಜವಾದ ಸಂಪತ್ತು. ಅದಕ್ಕೆ ಅಪರಿಮಿತವಾದ ಶಕ್ತಿ ಇದೆ. ಅದರ ನಿಜವಾದ ಉಪಯೋಗ ಅಣೆಕಟ್ಟುಗಳಿಂದ. ನೀರು ವ್ಯರ್ಥವಾಗಿ ಹರಿದು ಸಮುದ್ರ ಸೇರಬಾರದು ಎಂಬ ಮಾತನ್ನು ಮನಗಂಡು ವಾಸ್ತವವಾಗಿ ಮಾರಿಕಣಿವೆ ನೀರಾವರಿಯನ್ನು ಚಾಲನೆಗೆ ತಂದವರು ಮೈಸೂರಿನ ಬ್ರಿಟಿಷ್ ರೆಸಿಡೆಂಟರಾಗಿದ್ದ ಸರ್ ಮಾರ್ಕ್ ಕಬ್ಬನ್ರವರು. ಅವರೊಂದಿಗೆ ಬ್ರಿಟಿಷ್ ರೀಜೆಂಟರಾಗಿದ್ದ ಮಹಾರಾಣಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನವು ಪ್ರಯತ್ನಿಸಿತು. ದಿವಾನರಾಗಿದ್ದ ಶೇಷಾದ್ರಿ ಅಯ್ಯರವರು ಈ ಯೋಜನೆಗೆ ಬೆನ್ನೆಲುಬಾಗಿ ನಿಂತರು. ಸೇತುವೆ ಕಟ್ಟಲು ಮೊದಲು ಬ್ರಿಟಿಷ್ ಸರ್ಕಾರದ ಅನುಮತಿಯು ಬೇಕಾಗಿತ್ತು. ಆದರೆ ಬ್ರಿಟಿಷ್ ಸರ್ಕಾರವು ಅನುಮತಿ ನೀಡಲಿಲ್ಲ. ಇದೊಂದು ಅಪ್ರಬುದ್ಧ ಯೋಜನೆ ಎಂದು ಮದ್ರಾಸಿನಲ್ಲಿದ್ದ ಬ್ರಿಟಿಷ್ ಆಡಳಿತವು ಅಡ್ಡಗಾಲು ಹಾಕಿತು. ಆದರೆ ದಿವಾನರಾಗಿದ್ದ ಶೇಷಾದ್ರಿ ಅಯ್ಯರವರು ಸುಮ್ಮನೆ ಕೂರಲಿಲ್ಲ. ನಮ್ಮ ನೆಲ, ನಮ್ಮ ಜಲ, ಯಾರ ಅನುಮತಿಯೇನು, ನಮ್ಮ ಪ್ರಜೆಗಳಿಗೆ ಅನುಕೂಲವಾಗಬೇಕೆಂದು ಪಟ್ಟು ಹಿಡಿದರು. ವಿವಾದವು ನ್ಯಾಯಾಲಯದ ಮೆಟ್ಟಲೇರಿ ಕಡೆಗೂ ಅಣೆಕಟ್ಟಿನ ನಿರ್ಮಾಣಕ್ಕೆ ಅನುಮತಿ ದೊರೆಯಿತು. ಸ್ನೇಹಿತರೆ, ಅನುಮತಿಯೇನೋ ದೊರೆಯಿತು, ಆದರೆ ಅಣೆಕಟ್ಟಿನ ನಿರ್ಮಾಣದ ವೆಚ್ಚ ಅಂದಾಜು ನಲವತ್ತೈದು ಲಕ್ಷ ರೂಪಾಯಿಗಳಾಗಿತ್ತು. ಖಜಾನೆಯಲ್ಲಿ ಸಾಕಷ್ಟು ಹಣವಿರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಆಗಿನ್ನೂ ಹದಿಮೂರು ವರ್ಷದ ಅಪ್ರಪಾತ ವಯಸ್ಕ ಬಾಲಕ. ಬ್ರಿಟಿಷ್ ರೀಜೆಂಟರಾಗಿದ್ದ ದಿವಂಗತ ಚಾಮರಾಜ ಒಡೆಯರವರ ಪತ್ನಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರ ತಾಯಿಯೂ ಆಗಿದ್ದ ಕಳಲೆ ಎಂಬ ಹಳ್ಳಿಯಲ್ಲಿ ಹುಟ್ಟಿದ ಕೆಂಪನಂಜಮ್ಮಣ್ಣಿಯವರು ತಮ್ಮ ಒಡವೆಗಳನ್ನೆಲ್ಲ ಮಾರಿ ಹಣ ಒದಗಿಸಿ ಒದಗಿಸಿದರು. ವಿಸ್ತಾರವಾದ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಿದರೆ ಅದರ ಮೇಲೆ ನೇರವಾಗಿ ಒತ್ತಡ ಬೀಳುವುದೆಂದು ಗ್ರಹಿಸಿ ಐನೂರು ಗಜ ಅಂತರದಲ್ಲಿದ್ದ ಎರಡು ಗುಡ್ಡಗಳಿಗೆ ಎದುರಾಗಿ ಅಣೆಕಟ್ಟನ್ನು ಕಟ್ಟ ಕಟ್ಟಬೇಕೆಂದು ತೀರ್ಮಾನಿಸಲಾಯಿತು. ಇದರಿಂದಾಗಿ ಅಣೆಕಟ್ಟಿನ ಮೇಲಿನ ಒತ್ತಡವು ವಿಭಜನೆಯಾಗುತ್ತಿತ್ತು. ಅಣೆಕಟ್ಟಿನ ವಿನ್ಯಾಸ ಮಾಡಿದವರು ಚುನ್ನಿಲಾಲ್ ತಾರಾಚಂದ್ ದಲಾಲ್, ಅಭಿಯಂತರರು ಎಚ್ ಡಿ ರೈಸ್. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾದ ಕಾಮಗಾರಿ ಐದು ವರ್ಷ ವಿಳಂಬವಾಗಿ ಸಾವಿರದ ಒಂಬೈನೂರ ಏಳರಲ್ಲಿ ಮುಗಿಯಿತು. ಇದು ಕರ್ನಾಟಕದ ಮೊದಲನೆಯ ಅಣೆಕಟ್ಟು. ಈ ಅಣೆಕಟ್ಟಿನ ಹಿನ್ನೀರಿನಲ್ಲಿ ಮೂವತ್ತ್ಮೂರು ಹಳ್ಳಿಗಳು ಮುಳುಗಿವೆ. ಸ್ನೇಹಿತರೆ, ಈ ಅಣೆಕಟ್ಟಿನ ನಿರ್ಮಾಣಕ್ಕೆ ಹೊರಗಿನ ಯಾವುದೇ ವಸ್ತುವನ್ನು ಬಳಸಿಲ್ಲ ಎಂಬುದು ವಿಶೇಷ. ಸ್ಥಳೀಯ ಕೆಲಸಗಾರರು ವೇದಾವತಿ ನದಿಯ ಅಕ್ಕಪಕ್ಕದ ಗುಡ್ಡಗಳಿಂದ ಕಲ್ಲುಗಳನ್ನು ಒಡೆದು ತಾವೇ ಸ್ವತಃ ಹೊತ್ತು ಸಾಗಿಸಿರುತ್ತಾರೆ ಮತ್ತು ಈ ನಿರ್ಮಾಣಕ್ಕೆ ಸಿಮೆಂಟ್ ಬಳಕೆ ಆಗಿರುವುದಿಲ್ಲ. ಸುಣ್ಣದ ಕಲ್ಲನ್ನು ಬಳಸಿ ಅರೆದು ಗಾರೆ ಮಾಡಿ ಉಪಯೋಗಿಸಿರುವುದು ಒಂದು ವಿಶೇಷ. ಈ ಕಾರಣದಿಂದಾಗಿಯೇ ಅಣೆಕಟ್ಟು ಕಟ್ಟಿ ನೂರ ಇಪ್ಪತ್ತು ವರ್ಷಗಳಾದರೂ ಒಂದು ಬಿರುಕು ಬಿಟ್ಟಿರುವುದಿಲ್ಲ. ಕಟ್ಟಡದಲ್ಲಿ ಯಾವುದೇ ಗಿಡ ಗಂಟೆ ಬೆಳೆದಿರುವುದಿಲ್ಲ. ಸ್ನೇಹಿತರೆ, ಈ ಅಣೆಕಟ್ಟಿನ ತಳಭಾಗ ನೂರ ಐವತ್ತು ಅಡಿ ಅಗಲ, ಮೇಲೆ ಹದಿನೈದು ಅಡಿ ಅಗಲ, ಐನೂರು ಗಜ ಉದ್ದದ ಹಾದಿಯಿದೆ. ಕೆಳ ನದಿ ಪ್ರಾಂತದಿಂದ ಎತ್ತರ ನೂರ ನಲವತ್ತೆರಡು ಅಡಿ, ಉದ್ದ ಸಾವಿರದ ಮುನ್ನೂರ ಮೂವತ್ತು ಅಡಿ. ನೀರು ಸಮೃದ್ಧವಾಗಿ ಹರಿದು ಬಂದಾಗ ನಿವ್ವಳ ನೀರಿನ ಸಂಗ್ರಹದ ಸಾಮರ್ಥ್ಯ ಮೂವತ್ತು ಸಾವಿರ ಮಿಲಿಯನ್ ಘನ ಅಡಿಗಳು, ಅಂದರೆ ಟಿ ಎಂ ಸಿ. ದಾಸ್ತಾನು ಸಾಮರ್ಥ್ಯ ಇಪ್ಪತ್ತೆಂಟು ಟಿ ಎಂ ಸಿ. ನಾನ್ನೂರು ವರ್ಷ ಪುರಾತನವಾದ ಚಿತ್ರದುರ್ಗದ ಪಾಳೆಗಾರರಿಂದ ನಿರ್ಮಾಣವಾದ ಮಾರಮ್ಮ ದೇವಿಗೆ ಅರ್ಪಿಸಿ ಮಾರಿಕಣಿವೆ ಅಣೆಕಟ್ಟು ಎಂಬ ಹೆಸರಿನೊಂದಿಗೆ ವಾಣಿವಿಲಾಸಸಾಗರ ಎಂಬ ಹೆಸರು ಸಹ ಪ್ರಚಲಿತವಾಗಿದೆ. ಗುಡಿಯಲ್ಲಿ ದೇವಿಯ ಬೆನ್ನಿಗೆ ಪೂಜೆಯಾಗುತ್ತದೆ. ಕಾರಣ, ನಿರ್ಮಾಣದ ಸಮಯದಲ್ಲಿ ನಿಲ್ಲದೆ ಕುಸಿಯುತ್ತಿದ್ದ ಕಟ್ಟಡಕ್ಕೆ ದೇವಿಯು ತನ್ನ ಬೆನ್ನನ್ನು ಕೊಟ್ಟು ಅದನ್ನು ತಡೆದಳೆಂಬ ಪ್ರತೀತಿ ಇದೆ. ಅದರಿಂದಾಗಿಯೇ ಈ ಅಣೆಕಟ್ಟಿಗೆ ಮಾರಿಕಣಿವೆ ಅಣೆಕಟ್ಟು ಎಂಬ ಹೆಸರು ಸಹ ಪ್ರಸಿದ್ಧಿಯಾಗಿದೆ. ಈ ಅಣೆಕಟ್ಟಿನ ಕೋಡಿ ಬಿದ್ದದ್ದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ, ಅಂದರೆ ತೊಂಬತ್ತು ವರ್ಷಗಳಿಗೂ ಹಿಂದೆ. ಈಗ ಭದ್ರಾ ಮೇಲ್ದಂಡೆ ಯೋಜನೆಯ ಮೂಲಕ ನೀರು ಪೂರೈಕೆ ಕಾರಣ ನದಿ ಭರ್ತಿಯಾಗಿ ಕೋಡಿ ಬೀಳುವ ಸಂಭವವಿದೆ. ಆದರೆ ಯೋಜನೆ ಇನ್ನೂ ಪೂರ್ಣವಾಗಿಲ್ಲ. ಈ ಅಣೆಕಟ್ಟಿನಿಂದ ಹಿರಿಯೂರು, ಹೊಸದುರ್ಗ, ಚಿತ್ರದುರ್ಗ, ಮೊಳಕಾಲ್ಮೂರು, ಚಳ್ಳಕೆರೆಯ ನಾಗರಿಕರಿಗೆ ಕೃಷಿ ಮತ್ತು ಕುಡಿಯುವ ನೀರಿನ ಪೂರೈಕೆಯಾಗುತ್ತಿದೆ. ಕೇವಲ ಹಿರಿಯೂರು ತಾಲೂಕಿನಲ್ಲಿಯೇ ಬಲ ಮತ್ತು ಎಡದಂಡೆಯುದ್ದಕ್ಕೂ ನೂರು ಉದ್ದದ ಚದರ ಕಿಲೋಮೀಟರ್ಗೂ ಹೆಚ್ಚು ಭೂಮಿಗೆ ನೀರಾವರಿ ಒದಗಿಸಲಾಗಿದ್ದು, ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ಆಶ್ರಯವಾಗಿದೆ. ಫ್ರೆಂಡ್ಸ್, ಇದುವರೆಗೆ ವಾಣಿವಿಲಾಸಸಾಗರ ಅಣೆಕಟ್ಟಿನ ಕೆಲವು ಮಾಹಿತಿಗಳನ್ನು ಕೇಳಿದ್ದೀರಿ. ನಾವು ಅದೇ ಸಂಜೆ ಬೆಂಗಳೂರಿಗೆ ಸರ್ಕಾರಿ ಬಸ್ಸಿನಲ್ಲಿ ಹೊರಟು ರಾತ್ರಿ ಒಂಬತ್ತು ಗಂಟೆಗೆ ಬೆಂಗಳೂರು ಸೇರಿದೆವು.